Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 12/8/2025. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ನಿಮಗೆ ಸೇವೆಯನ್ನು ಮಾಡುವಂತಹ ಬಹಳಷ್ಟು ಉತ್ಸಾಹ ಇರಬೇಕು. ಜ್ಞಾನ ಮತ್ತು ಯೋಗ ಇದೆ ಅಂದರೆ ಅನ್ಯರಿಗೆ ಜ್ಞಾನ ಮತ್ತು ಯೋಗದ ಶಿಕ್ಷಣವನ್ನು ಕಲಿಸಬೇಕು, ಸೇವೆಯನ್ನು ವೃದ್ಧಿ ಮಾಡಬೇಕು. ಇಂದಿನ ಪ್ರಶ್ನೆಯಾಗಿದೆ, ಸೇವೆಯನ್ನು ಮಾಡಲು ಉತ್ಸಾಹ ಇರದೇ ಇರಲು ಕಾರಣ ಏನು? ಸೇವೆಯಲ್ಲಿ ಉತ್ಸಾಹ ಇರದೇ ಇರಲು ಕಾರಣ ಏನು? ಯಾವ ವಿಘ್ನದ ಕಾರಣ ಸೇವೆಯನ್ನು ಮಾಡುವಂತಹ ಉತ್ಸಾಹ ಇರುವುದಿಲ್ಲ? ಉತ್ತರ: ಅಪವಿತ್ರ ದೃಷ್ಟಿ, ವಿಕಾರಿ ದೃಷ್ಟಿಯೇ ಸೇವೆಯಲ್ಲಿ ಬಹಳ ದೊಡ್ಡ ವಿಘ್ನ ಆಗಿದೆ. ಈ ಅಪವಿತ್ರ ದೃಷ್ಟಿಯ ಕಾಯಿಲೆ ಸೇವೆಯಲ್ಲಿ ಉತ್ಸಾಹ ಇರಲು ಬಿಡುವುದಿಲ್ಲ. ಅಪವಿತ್ರ ದೃಷ್ಟಿ ಬಹಳ ದೊಡ್ಡ ಕಾಯಿಲೆಯಾಗಿದೆ. ವಿಕಾರಿ ದೃಷ್ಟಿ ಬಹಳ ದೊಡ್ಡ ಕಾಯಿಲೆಯಾಗಿದೆ. ಒಂದು ವೇಳೆ ವಿಕಾರಿ ದೃಷ್ಟಿ ಶಾಂತ ಆಗದೇ ಇದ್ದರೆ ಗೃಹಸ್ಥ ವ್ಯವಹಾರದ ಎರಡೂ ಚಕ್ರಗಳು ಸರಿಯಾಗಿ ನಡೆಯಲು ಸಾಧ್ಯ ಇಲ್ಲ. ಆಗ ಗೃಹಸ್ಥದಲ್ಲಿ ಹೊರೆಯ ಅನುಭವ ಆಗುತ್ತದೆ. ನಂತರ ಪುನಃ ಮನಸ್ಸನ್ನು ಹಗುರವಾಗಿ ಇಟ್ಟುಕೊಂಡು ಹಗುರರಾಗಿ ಉತ್ಸಾಹದಿಂದ ಸೇವೆಯನ್ನು ಮಾಡಲು ಸಾಧ್ಯ ಆಗುವುದಿಲ್ಲ. ಇಂದಿನ ಗೀತೆಯಾಗಿದೆ, ಎದ್ದೇಳಿ ಪ್ರೇಮಿಕೆಯರೇ ಎದ್ದೇಳಿ, ನವಯುಗ ಬರುತ್ತಾ ಇದೆ. Omshanti. ಮಧುರಾತಿ ಮಧುರ ಮಕ್ಕಳು, ಗೀತೆಯನ್ನು ಕೇಳಿದಿರಿ. ಇಂತಿಂತಹ 2 ಅಥವಾ 4 ಒಳ್ಳೆಯ ಗೀತೆ ಏನಿದೆ ಆ ಗೀತೆ ಎಲ್ಲರ ಬಳಿ ಇರಬೇಕು. ಅಥವಾ ಇಂತಹ ಒಳ್ಳೆಯ ಗೀತೆಯನ್ನು ಟೇಪ್ನಲ್ಲಿ ರೆಕಾರ್ಡ್ ಮಾಡಿ ಇಟ್ಟುಕೊಳ್ಳಬೇಕು. ಮನುಷ್ಯರೇ ಈ ಎಲ್ಲಾ ಗೀತೆಗಳನ್ನು ರಚನೆ ಮಾಡಿದ್ದಾರೆ ಎಂದು ಹೇಳಲಾಗುತ್ತದೆ. ನಾಟಕದ ಅನುಸಾರ ಮನುಷ್ಯರಿಗೆ ಟಚ್ ಆಗುತ್ತದೆ. ನಂತರ ಅವರು ಏನು ಗೀತೆಯನ್ನು ರಚನೆ ಮಾಡುತ್ತಾರೋ ಆ ಗೀತೆ ಮಕ್ಕಳಾದ ನಿಮಗೆ ಕೆಲಸಕ್ಕೆ ಉಪಯೋಗಕ್ಕೆ ಬರುತ್ತದೆ. ಇಂತಿಂತಹ ಗೀತೆಯನ್ನು ಕೇಳುವುದರಿಂದ ನಶೆ ಏರುತ್ತದೆ. ಮಕ್ಕಳಿಗೆ ಸದಾ ನಶೆ ಏರಿರಬೇಕು. ಯಾವ ನಶೆ ಅಂದರೆ ನಾವೀಗ ಹೊಸ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಿದ್ದೇವೆ ಅನ್ನುವ ನಶೆ, ರಾವಣನಿಂದ ನಮ್ಮ ರಾಜ್ಯವನ್ನು ಪಡೆದುಕೊಳ್ಳುತ್ತಿದ್ದೇವೆ ಅನ್ನುವ ನಶೆ ಇರಬೇಕು. ಹೇಗೆ ಕೆಲವರು ಯುದ್ಧವನ್ನು ಮಾಡುತ್ತಾರೆ. ಯುದ್ಧವನ್ನು ಮಾಡುವಾಗ ಅವರಿಗೆ ವಿಚಾರ ಇರುತ್ತದೆ, ಇವರ ರಾಜ್ಯವನ್ನು ನಾವು ಕಬಳಿಸುತ್ತೇವೆ, ಅಂದರೆ ಇವರ ರಾಜ್ಯವನ್ನು ನುಂಗುತ್ತೇವೆ ಎಂದು.
ಇಂತಹ ಹಳ್ಳಿ ನಮ್ಮ ಕೈ ಸೇರಬೇಕು ಎಂದು ಹೇಳುತ್ತಾರೆ. ಈಗ ಜಗತ್ತಿನಲ್ಲಿರುವಂತಹ ಎಲ್ಲಾ ವ್ಯಕ್ತಿಗಳು ಹದ್ದಿಗೋಸ್ಕರ ಯುದ್ಧವನ್ನು ಮಾಡುತ್ತಿದ್ದಾರೆ. ಅಂದರೆ ಹದ್ದಿನ ವಸ್ತುಗಳಿಗೋಸ್ಕರ ಜನ ಯುದ್ಧವನ್ನು ಮಾಡುತ್ತಿದ್ದಾರೆ. ಈಗ ಮಕ್ಕಳಾದ ನೀವು ಮಾಯೆಯ ಜೊತೆಗೆ ಯುದ್ಧವನ್ನು ಮಾಡುತ್ತಿದ್ದೀರಾ. ಬ್ರಾಹ್ಮಣರಾದ ನಿಮ್ಮನ್ನು ಬಿಟ್ಟು ಬೇರೆ ಯಾರಿಗೂ ಈ ಮಾಯೆಯ ಜೊತೆಗಿನ ಯುದ್ಧದ ಬಗ್ಗೆ ಗೊತ್ತಿಲ್ಲ. ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ನಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ನಾವು ಈ ವಿಶ್ವದಲ್ಲಿ ಗುಪ್ತ ರೂಪದಲ್ಲಿ ರಾಜ್ಯವನ್ನು ಸ್ಥಾಪನೆ ಮಾಡಬೇಕು ಅನ್ನುವುದು ನಿಮಗೆ ಗೊತ್ತಿದೆ. ಅಥವಾ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳಬೇಕು ಅನ್ನುವುದು ನಿಮಗೆ ಗೊತ್ತಿದೆ. ವಾಸ್ತವದಲ್ಲಿ ಇದಕ್ಕೆ ಯುದ್ಧ ಎಂದು ಕರೆಯುವುದಿಲ್ಲ. ನಾಟಕದ ಅನುಸಾರ ಸತೋ ಪ್ರಧಾನರಿಂದ ನೀವೇ ತಮೋ ಪ್ರಧಾನರಾಗಿದ್ದೀರಾ. ಅಂದ ಮೇಲೆ ಪುನಃ ನೀವು ಸತೋ ಪ್ರಧಾನರಾಗಬೇಕು. ಈಗ ನಿಮಗೆ ನಿಮ್ಮ ಜನ್ಮದ ಬಗ್ಗೆ ಗೊತ್ತಿಲ್ಲ. ಈಗ ಪರಮಾತ್ಮ ತಂದೆ ನಿಮಗೆ ನಿಮ್ಮ ಜನ್ಮದ ಬಗ್ಗೆ ತಿಳಿಸಿದ್ದಾರೆ. ಇನ್ನು ಜಗತ್ತಿನಲ್ಲಿ ಎಷ್ಟೆಲ್ಲಾ ಧರ್ಮಗಳು ಇದೆಯೋ ಆ ಎಲ್ಲಾ ಧರ್ಮದವರಿಗೆ ಈ ಜ್ಞಾನ ಸಿಗುವುದಿಲ್ಲ. ಪರಮಾತ್ಮ ತಂದೆ ಮಕ್ಕಳಾದ ನಿಮಗೆ ಇಲ್ಲಿ ಕುಳಿತು ಈ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಧರ್ಮದಲ್ಲಿ ಶಕ್ತಿ ಇದೆ ಎಂದು ಗಾಯನವನ್ನು ಮಾಡಲಾಗುತ್ತದೆ. ನಮ್ಮ ಧರ್ಮ ಯಾವುದು ಎಂದು ಭಾರತದ ನಿವಾಸಿಗಳಿಗೆ ಗೊತ್ತಿಲ್ಲ. ನಾವು ಆದಿ ಸನಾತನ ದೇವಿ ದೇವತಾ ಧರ್ಮದ ಆತ್ಮರಾಗಿದ್ದೇವೆ ಅನ್ನುವುದು ಪರಮಾತ್ಮ ತಂದೆಯ ಮೂಲಕ ನಿಮಗೆ ಗೊತ್ತಾಗಿದೆ. ಪರಮಾತ್ಮ ತಂದೆ ಬಂದು ಪುನಃ ನಿಮ್ಮನ್ನು ಆ ದೇವತಾ ಧರ್ಮಕ್ಕೆ ಟ್ರಾನ್ಸ್ಫರ್ ಮಾಡುತ್ತಾರೆ. ನಿಮಗೆ ಗೊತ್ತಿದೆ, ನಮ್ಮ ಧರ್ಮ ಬಹಳಷ್ಟು ಸುಖವನ್ನು ನೀಡುವಂತಹ ಧರ್ಮ ಆಗಿದೆ. ನೀವೀಗ ಯಾರ ಜೊತೆಗೂ ಜಗಳವನ್ನು ಮಾಡಬಾರದು. ನೀವೀಗ ನಿಮ್ಮ ಸ್ವಧರ್ಮದಲ್ಲಿ ಸ್ಥಿತ ಆಗಬೇಕು ಮತ್ತು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಸ್ವಧರ್ಮದಲ್ಲಿ ಸ್ಥಿತಾಗಿ ತಂದೆಯನ್ನು ನೆನಪು ಮಾಡಲು ಸಮಯ ಬೇಕಾಗುತ್ತದೆ ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ. ಕೇವಲ ಬಾಯಿಂದ ಹೇಳಿದ ತಕ್ಷಣ ತಂದೆಯ ನೆನಪಿನಲ್ಲಿ ಸ್ಥಿತ ಆಗಲು ಸಾಧ್ಯ ಆಗುತ್ತದೆ ಎಂದು ತಿಳಿದುಕೊಳ್ಳಬೇಡಿ. ನಾನು ಆತ್ಮನಾಗಿದ್ದೇನೆ, ಆತ್ಮನಾದ ನಾನು ಶಾಂತ ಸ್ವರೂಪ ಆತ್ಮನಾಗಿದ್ದೇನೆ ಅನ್ನುವ ಸ್ಮೃತಿ ಆಂತರ್ಯದಲ್ಲಿ ಇರಬೇಕು. ಆತ್ಮನಾದ ನಾನು ಈಗ ತಮೋ ಪ್ರಧಾನ ಆತ್ಮನಾಗಿದ್ದೇನೆ, ಪತಿತ ಆತ್ಮನಾಗಿದ್ದೇನೆ. ಆತ್ಮನಾದ ನಾನು ಯಾವಾಗ ಶಾಂತಿಧಾಮದ ನಿವಾಸಿಯಾಗಿದ್ದೆನೋ ಆಗ ನಾನು ಪವಿತ್ರ ಆತ್ಮನಾಗಿದ್ದೆ. ನಂತರ ಪಾತ್ರವನ್ನು ಅಭಿನಯ ಮಾಡುತ್ತಾ ಮಾಡುತ್ತಾ ತಮೋ ಪ್ರಧಾನ ಆತ್ಮನಾಗಿದ್ದೇನೆ.
ಈಗ ಪುನಃ ಪವಿತ್ರರಾಗಿ ನಾವು ವಾಪಸ್ ಮನೆಗೆ ಹೋಗಬೇಕು. ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಸ್ವಯಂವನ್ನು ಆತ್ಮ ಎಂದು ನಿಶ್ಚಯ ಮಾಡಿಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ನಾವು ಈಶ್ವರನಿಗೆ ಸಂತಾನರಾಗಿದ್ದೇವೆ ಅನ್ನುವ ನಶೆ ನಿಮಗೆ ಏರುತ್ತದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದರಿಂದ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ನೆನಪಿನ ಮೂಲಕ ಪವಿತ್ರರಾಗಿ ಪುನಃ ನಾವು ಶಾಂತಿಧಾಮಕ್ಕೆ ಹೋಗುತ್ತೇವೆ. ಇದು ಎಷ್ಟು ಸಹಜ ಮಾತಾಗಿದೆ. ಜಗತ್ತಿನ ಜನರಿಗೆ ಶಾಂತಿಧಾಮದ ಬಗ್ಗೆ ಗೊತ್ತಿಲ್ಲ, ಸುಖಧಾಮದ ಬಗ್ಗೆ ಗೊತ್ತಿಲ್ಲ. ಈ ಜ್ಞಾನದ ಮಾತು ಯಾವ ಶಾಸ್ತ್ರದಲ್ಲೂ ಇಲ್ಲ. ಜ್ಞಾನದ ಸಾಗರನ ಜ್ಞಾನ ಕೇವಲ ಗೀತೆಯಲ್ಲಿ ಮಾತ್ರ ಇದೆ. ಆದರೆ ಆ ಗೀತೆಯಲ್ಲೂ ಕೂಡ ಹೆಸರನ್ನು ಚೇಂಜ್ ಮಾಡಿಬಿಟ್ಟಿದ್ದಾರೆ. ಸರ್ವರ ಸದ್ಗತಿದಾತ, ಜ್ಞಾನದ ಸಾಗರ ಎಂದು ಆ ಪರಂಪಿತಾ ಪರಮಾತ್ಮ ತಂದೆಗೆ ಕರೆಯಲಾಗುತ್ತದೆ. ಬೇರೆ ಯಾರಿಗೂ ಕೂಡ ಜ್ಞಾನಿಗಳು ಎಂದು ಕರೆಯಲು ಸಾಧ್ಯ ಇಲ್ಲ. ಯಾವಾಗ ಪರಮಾತ್ಮ ತಂದೆ ನಮಗೆ ಜ್ಞಾನವನ್ನು ನೀಡುತ್ತಾರೋ ಆಗ ನಾವು ಜ್ಞಾನಿಗಳಾಗುತ್ತೇವೆ. ಈಗ ಎಲ್ಲರೂ ಭಕ್ತರಾಗಿದ್ದಾರೆ, ನೀವು ಕೂಡ ಭಕ್ತರೇ ಆಗಿದ್ದೀರಿ. ಈಗ ಪುನಃ ನೀವು ಜ್ಞಾನಿಗಳಾಗುತ್ತಾ ಹೋಗುತ್ತಿದ್ದೀರಾ. ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಕೆಲವರಲ್ಲಿ ಜ್ಞಾನ ಇದೆ, ಕೆಲವರಲ್ಲಿ ಜ್ಞಾನ ಇಲ್ಲ. ಅಂದ ಮೇಲೆ ನೀವೀಗ ಏನೆಂದು ಹೇಳುತ್ತೀರಾ? ನಮ್ಮಲ್ಲಿ ಜ್ಞಾನ ಇಲ್ಲ ಅಂದರೆ ಈ ಲೆಕ್ಕದಲ್ಲಿ ನಾವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ ಎಂದು ನೀವು ಹೇಳುತ್ತೀರಾ. ಬ್ರಹ್ಮ ತಂದೆಗೆ ಸೇವೆಯನ್ನು ಮಾಡುವಂತಹ ಉತ್ಸಾಹ ಬಹಳಷ್ಟು ಇದೆ. ಬ್ರಹ್ಮ ತಂದೆಗೆ ಸೇವೆಯನ್ನು ಮಾಡುವುದಕ್ಕೋಸ್ಕರ ಉತ್ಸಾಹ ಜಾಸ್ತಿಯಾಗುತ್ತಿರುತ್ತದೆ. ಮಕ್ಕಳಲ್ಲಿ ಇನ್ನೂ ಆ ಶಕ್ತಿ ಇಲ್ಲ. ಯಾರಿಗಾದರೂ ಚೆನ್ನಾಗಿ ಜ್ಞಾನವನ್ನು ತಿಳಿಸುವ ಶಕ್ತಿ ಮಕ್ಕಳಲ್ಲಿ ಇಲ್ಲ. ಅಂದ ಮೇಲೆ ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ಈ ರೀತಿ ಯುಕ್ತಿಯನ್ನು ರಚನೆ ಮಾಡಬೇಕು. ಬಲೆ ಮಕ್ಕಳು ಪರಿಶ್ರಮವನ್ನು ಪಟ್ಟು ಕಾನ್ಫರೆನ್ಸ್ ಮುಂತಾದದ್ದನ್ನು ಮಾಡುತ್ತಿದ್ದಾರೆ. ಗೋಪರಲ್ಲಿ ಸ್ವಲ್ಪ ಶಕ್ತಿ ಇದೆ. ಗೋಪರಿಗೆ ವಿಚಾರ ಇರುತ್ತದೆ. ಸಂಘಟನೆಯನ್ನು ನಿರ್ಮಾಣ ಮಾಡಬೇಕು. ಆ ಸಂಘಟನೆಯಲ್ಲಿ ಎಲ್ಲರಿಗೂ ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ಯುಕ್ತಿಯನ್ನು ರಚನೆ ಮಾಡಬೇಕು ಎಂದು, ಸೇವೆಯನ್ನು ಹೇಗೆ ವೃದ್ಧಿ ಮಾಡುವುದು ಎಂದು ಗೋಪರ ಮನಸ್ಸಿನಲ್ಲಿ ವಿಚಾರ ನಡೆಯುತ್ತಿರುತ್ತದೆ. ಸೇವೆಯನ್ನು ವೃದ್ಧಿ ಮಾಡುವುದಕ್ಕೋಸ್ಕರ ಗೋಪರು ತಲೆಯನ್ನು ಚಚ್ಚಿಕೊಳ್ಳುತ್ತಿದ್ದಾರೆ. ಬಲೆ ಶಕ್ತಿ ಸೇನೆ ಅನ್ನುವ ಹೆಸರಿದೆ. ಆದರೆ ಮಾತೆಯರು ಅಷ್ಟೊಂದು ಶಿಕ್ಷಣವನ್ನು ಕಲಿತಿಲ್ಲ, ವಿದ್ಯಾವಂತರಾಗಿಲ್ಲ. ಕೆಲವರು ಪುನಃ ಅವಿದ್ಯಾವಂತರೂ ಕೂಡ ವಿದ್ಯಾವಂತರಿಗೂ ಚೆನ್ನಾಗಿ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಅಪವಿತ್ರ ದೃಷ್ಟಿ ಬಹಳಷ್ಟು ನಷ್ಟವನ್ನು ಮಾಡಿಸುತ್ತದೆ. ಈ ಅಪವಿತ್ರ ದೃಷ್ಟಿಯ ಕಾಯಿಲೆ ಬಹಳ ದೊಡ್ಡ ಕಾಯಿಲೆ ಆಗಿದೆ. ವಿಕಾರಿ ದೃಷ್ಟಿ ಇದ್ದಾಗ ಸೇವೆಯಲ್ಲಿ ಉತ್ಸಾಹ ಇರುವುದಿಲ್ಲ. ಅಂದ ಮೇಲೆ ಪರಮಾತ್ಮ ತಂದೆ ಮಕ್ಕಳನ್ನು ಕೇಳುತ್ತಾರೆ, ಯುಗಲ್ಸ್ ಆಗಿರುವ ನಿಮ್ಮ ಜೀವನದ ಗಾಡಿಯ ಚಕ್ರ ಸರಿಯಾಗಿ ನಡೆಯುತ್ತಿದೆ ತಾನೆ? ಆ ಕಡೆ ಬಹಳ ದೊಡ್ಡ ಸೇನೆ ಇದೆ, ಸ್ತ್ರೀಯರ ಗುಂಪಿದೆ. ಆ ಸೇನೆಯಲ್ಲಿ ಬಹಳಷ್ಟು ಶಿಕ್ಷಣವನ್ನು ಕಲಿತಿರುವಂತವರಿದ್ದಾರೆ. ಅಂದ ಮೇಲೆ ಅವರಿಗೂ ಸಹಯೋಗ ಅಂತೂ ಸಿಗುತ್ತದೆ ತಾನೆ? ಇಲ್ಲಿ ನೀವು ಗುಪ್ತ ರೂಪದಲ್ಲಿ ಇದ್ದೀರಾ. ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾಗಿರುವ ನೀವು ಏನನ್ನು ಮಾಡುತ್ತಿದ್ದೀರಾ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಮಕ್ಕಳಾದ ನಿಮ್ಮಲ್ಲಿ ಎಲ್ಲರೂ ನಂಬರ್ವಾರ್ ಆಗಿದ್ದಾರೆ. ಗೃಹಸ್ಥ ವ್ಯವಹಾರದ ಹೊರೆ ತಲೆಯ ಮೇಲಿರುವ ಕಾರಣ ಎಲ್ಲರ ಶರೀರ ಬಾಗಿಬಿಟ್ಟಿದೆ. ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿ ಎಂದು ಹೇಳಿಕೊಳ್ಳುತ್ತಾರೆ, ಆದರೆ ಅಪವಿತ್ರ ದೃಷ್ಟಿ ಶಾಂತ ಆಗುವುದೇ ಇಲ್ಲ. ಆಗ ಪತಿ ಪತ್ನಿ ಅನ್ನುವ ಇಬ್ಬರ ಜೀವನದ ಎರಡು ಚಕ್ರಗಳು ಸಮಾನವಾಗಿ ನಡೆಯುವುದು ಬಹಳ ಕಷ್ಟ ಆಗುತ್ತದೆ. ಪರಮಾತ್ಮ ತಂದೆ ಸೇವೆಯನ್ನು ವೃದ್ಧಿ ಮಾಡಿ ಎಂದು ಮಕ್ಕಳಿಗೆ ತಿಳಿಸುತ್ತಿರುತ್ತಾರೆ. ಕೆಲವರು ಧನವಂತರಾಗಿದ್ದಾರೆ, ಆದರೂ ಕೂಡ ಅವರಿಗೆ ಸೇವೆಯನ್ನು ಮಾಡುವಂತಹ ಉತ್ಸಾಹ ಇಲ್ಲ. ಧನದ ಹಸಿವಿದೆ. ಶ್ರೀಮಂತರಿಗೆ ಮಕ್ಕಳು ಇರದೇ ಇದ್ದರೆ ಮಕ್ಕಳನ್ನು ದತ್ತು ತೆಗೆದುಕೊಳ್ಳುತ್ತಾರೆ. ಬಾಬಾ, ಇಲ್ಲಿ ನಾವು ಕುಳಿತಿದ್ದೇವೆ, ನಿಮ್ಮ ಸೇವೆಗೋಸ್ಕರ ನಾವು ಸಹಯೋಗಿಗಳಾಗಲು ಸದಾ ತಯಾರಾಗಿದ್ದೇವೆ ಅನ್ನುವ ಉತ್ಸಾಹ ಮಕ್ಕಳ ಮನಸ್ಸಿನಲ್ಲಿ ಇಲ್ಲ. ನಾವು ನಿಮ್ಮ ಸೇವೆಗೋಸ್ಕರ ದೊಡ್ಡ ಮನೆಯನ್ನು ಖರೀದಿ ಮಾಡಿ ಕೊಡುತ್ತೇವೆ ಎಂದು ಮಕ್ಕಳು ಹೇಳುವುದೇ ಇಲ್ಲ. ಪರಮಾತ್ಮ ತಂದೆಯ ದೃಷ್ಟಿ ವಿಶೇಷವಾಗಿ ದೆಹಲಿಯ ಮೇಲಿದೆ, ಏಕೆಂದರೆ ದೆಹಲಿ ರಾಜಧಾನಿಯಾಗಿದೆ, ದೆಹಲಿ ಹೆಡ್ ಆಫೀಸ್ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ದೆಹಲಿಯಲ್ಲಿ ವಿಶೇಷವಾಗಿ ಸೇವೆಯ ಮುತ್ತಿಗೆಯನ್ನು ಹಾಕಿ, ಸೇವೆಯನ್ನು ಮಾಡುವುದಕ್ಕೋಸ್ಕರ ದೆಹಲಿಯಲ್ಲಿ ಮುತ್ತಿಗೆಯನ್ನು ಹಾಕಿ. ಯಾರಿಗಾದರೂ ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ದೆಹಲಿಯ ಒಳಗಡೆ ಹೋಗಬೇಕು. ಗಾಯನ ಕೂಡ ಇದೆ. ಕೌರವರ ಮೂಲಕ ಪಾಂಡವರಿಗೆ 3 ಹೆಜ್ಜೆ ಭೂಮಿ ಕೂಡ ಸಿಗಲಿಲ್ಲ ಎಂದು. ಕೌರವರು ಅನ್ನುವ ಶಬ್ದ ಕೂಡ ಭಗವದ್ಗೀತೆಯ ಶಬ್ದ ಆಗಿದೆ. ಭಗವಂತ ತಂದೆ ಬಂದು ರಾಜಯೋಗವನ್ನು ಕಲಿಸಿದರು. ನಂತರ ಆ ರಾಜಯೋಗದ ಪುಸ್ತಕಕ್ಕೆ ಗೀತೆ ಅನ್ನುವ ಹೆಸರನ್ನು ಇಟ್ಟಿದ್ದಾರೆ. ಆದರೆ ಗೀತೆಯ ಭಗವಂತನನ್ನೇ ಮರೆತು ಬಿಟ್ಟಿದ್ದಾರೆ. ಆದ್ದರಿಂದ ಪರಮಾತ್ಮ ತಂದೆ ಗಳಿಗೆ ಗಳಿಗೆಗೂ ತಿಳಿಸುತ್ತಾರೆ, ಮುಖ್ಯವಾಗಿ ಗೀತೆಯ ಭಗವಂತ ಯಾರು ಅನ್ನುವ ಪಾಯಿಂಟ್ನ ಬಗ್ಗೆ ತಿಳಿಸಬೇಕು. ಮೊದಲು ಪರಮಾತ್ಮ ತಂದೆ ತಿಳಿಸುತ್ತಿದ್ದರು, ಬನಾರಸ್ನ ವಿದ್ವತ್ ಮಂಡಳಿಯವರಿಗೆ ನೀವು ಹೋಗಿ ಜ್ಞಾನವನ್ನು ತಿಳಿಸಿ.
ಪರಮಾತ್ಮ ತಂದೆ ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ಯುಕ್ತಿಯನ್ನು ಹೇಳಿಕೊಡುತ್ತಿರುತ್ತಾರೆ. ನಂತರ ಪುನಃ ಮಕ್ಕಳಾದ ನೀವು ಜ್ಞಾನವನ್ನು ತಿಳಿಸಲು ಚೆನ್ನಾಗಿ ಪ್ರಯತ್ನ ಪಡಬೇಕು. ಪರಮಾತ್ಮ ತಂದೆ ಬಾರಿ ಬಾರಿಗೂ ಸೇವೆಯನ್ನು ಮಾಡುವುದಕ್ಕೋಸ್ಕರ ಯುಕ್ತಿಯನ್ನು ತಿಳಿಸುತ್ತಿರುತ್ತಾರೆ. ದೆಹಲಿಯಲ್ಲಿ ಸೇವೆಯನ್ನು ಮಾಡುವಂತಹ ನಂಬರ್ 1 ಯುಕ್ತಿಯನ್ನು ರಚನೆ ಮಾಡಬೇಕು. ಸಂಘಟನೆಯಲ್ಲಿ ಈ ರೀತಿ ವಿಚಾರವನ್ನು ಮಾಡಬೇಕು. ದೆಹಲಿಯಲ್ಲಿ ಬಹಳ ದೊಡ್ಡ ಮೇಳವನ್ನು ಹೇಗೆ ರಚನೆ ಮಾಡುವುದು ಅನ್ನುವುದೇ ಮುಖ್ಯ ಮಾತಾಗಿದೆ. ದೆಹಲಿಯಲ್ಲಿ ಜನ ಬಹಳಷ್ಟು ಸ್ಟ್ರೈಕ್ ಅನ್ನು ಮಾಡುತ್ತಿರುತ್ತಾರೆ. ದೆಹಲಿಯಲ್ಲಿ ಉಪವಾಸ ಸತ್ಯಾಗ್ರಹವನ್ನು ಮಾಡುತ್ತಿರುತ್ತಾರೆ. ನೀವೀಗ ಎಂದೂ ಇಂತಹ ಕಾರ್ಯವನ್ನು ಮಾಡುವುದಿಲ್ಲ. ಸ್ಟ್ರೈಕ್ ಅನ್ನು ಮಾಡುವಂತಹ ಕೆಲಸವನ್ನು ಎಂದೂ ನೀವು ಮಾಡುವುದಿಲ್ಲ. ಇಲ್ಲಿ ಹೊಡೆದಾಡುವುದು, ಜಗಳವನ್ನು ಮಾಡುವುದು ಯಾವ ಮಾತೂ ಇಲ್ಲ. ನೀವು ಕೇವಲ ಮಲಗಿರುವಂತಹ ಆತ್ಮರನ್ನು ಜಾಗೃತರನ್ನಾಗಿ ಮಾಡುತ್ತೀರಾ. ದೆಹಲಿಯಲ್ಲಿ ಇರುವಂತವರು ಪರಿಶ್ರಮವನ್ನು ಪಡಬೇಕು. ನಿಮಗೆ ಗೊತ್ತಿದೆ, ನಾವು ಬ್ರಹ್ಮಾಂಡಕ್ಕೆ ಮಾಲೀಕರಾಗುತ್ತೇವೆ. ನಂತರ ನಾವು ಕಲ್ಪದ ಮೊದಲಿನಂತೆ ಸೃಷ್ಟಿಗೆ ಮಾಲೀಕರಾಗುತ್ತೇವೆ ಅನ್ನುವ ನಿಶ್ಚಯ ಆಂತರ್ಯದಲ್ಲಿ ಪಕ್ಕಾ ರೂಪದಲ್ಲಿ ಧಾರಣೆ ಆಗಿರಬೇಕು. ನಾವೀಗ ವಿಶ್ವಕ್ಕೆ ಮಾಲೀಕರಾಗಲೇಬೇಕು. ಈಗ ನಿಮಗೆ 3 ಹೆಜ್ಜೆ ಭೂಮಿ ರಾಜಧಾನಿಯಲ್ಲಿ ಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ರಾಜಧಾನಿಗೆ ಹೋಗಿ ನೀವು ಜ್ಞಾನದ ಗುಂಡನ್ನು ಹಾರಿಸಬೇಕು. ಈಗ ನಿಮಗೆ ಜ್ಞಾನದ ಗುಂಡನ್ನು ಹಾರಿಸುವ ನಶೆ ಇರಬೇಕು. ದೊಡ್ಡವರ ಮೂಲಕ ಜ್ಞಾನದ ಸಂದೇಶ ಎಲ್ಲರಿಗೂ ತಲುಪಬೇಕು. ಈ ಸಮಯದಲ್ಲಿ ಭಾರತ ದೇಶ ಬಹಳಷ್ಟು ಬಡ ದೇಶ ಆಗಿದೆ. ಬಡವರ ಸೇವೆಯನ್ನು ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಬರುತ್ತಾರೆ. ದೆಹಲಿಯಲ್ಲಿ ಬಹಳ ಚೆನ್ನಾಗಿ ಸೇವೆಯನ್ನು ಮಾಡಬೇಕು. ಪರಮಾತ್ಮ ತಂದೆ ಮಕ್ಕಳಿಗೆ ಸೂಚನೆಯನ್ನು ನೀಡುತ್ತಿರುತ್ತಾರೆ. ದೆಹಲಿಯವರಿಗೆ ಗೊತ್ತಿದೆ, ಪರಮಾತ್ಮ ತಂದೆ ದೆಹಲಿಯಲ್ಲಿ ಸೇವೆಯನ್ನು ಮಾಡಿ ಎಂದು ನಮ್ಮ ಗಮನವನ್ನು ಸೆಳೆಯುತ್ತಿದ್ದಾರೆ ಎಂದು. ಪರಸ್ಪರ ನೀವು ಹಾಲು ಸಕ್ಕರೆಯಂತೆ ಕ್ಷೀರಖಂಡ ಆಗಿರಬೇಕು. ಪಾಂಡವರಾದ ನಾವು ಪಾಂಡವರ ಕೋಟೆಯನ್ನು ನಿರ್ಮಾಣ ಮಾಡಿಕೊಳ್ಳಬೇಕು. ದೆಹಲಿಯಲ್ಲಿ ಪಾಂಡವರ ಕೋಟೆ ತಯಾರಾಗಬೇಕು. ಅದಕ್ಕೋಸ್ಕರ ಈ ಜ್ಞಾನ ಮಾರ್ಗದಲ್ಲಿ ಬುದ್ಧಿ ಬಹಳ ಚೆನ್ನಾಗಿರಬೇಕು. ಬುದ್ಧಿ ಚೆನ್ನಾಗಿದ್ದರೆ ನೀವು ಬಹಳಷ್ಟು ಕಾರ್ಯವನ್ನು ಮಾಡಬಹುದು. ಜಗತ್ತಿನ ಜನ ಭಾರತ ದೇಶ ನಮ್ಮ ದೇಶ ಆಗಿದೆ, ನಮ್ಮ ದೇಶಕ್ಕೋಸ್ಕರ ನಾವು ಈ ರೀತಿ ಮಾಡುತ್ತೇವೆ, ಆ ರೀತಿ ಮಾಡುತ್ತೇವೆ ಎಂದು ಬಹಳಷ್ಟು ಗೀತೆಯನ್ನು ಹಾಡುತ್ತಿರುತ್ತಾರೆ. ಆದರೆ ಸ್ವಯಂನಲ್ಲಿ ಏನನ್ನೂ ಮಾಡುವ ಶಕ್ತಿ ಇಲ್ಲ.
ವಿದೇಶದವರ ಸಹಯೋಗ ಇಲ್ಲದೆ ಭಾರತ ದೇಶವನ್ನು ಮೇಲೆ ಎತ್ತಲು ಭಾರತದವರಿಗೆ ಆಗುವುದಿಲ್ಲ. ಈಗ ನಿಮಗೆ ಬೇಹದ್ದಿನ ತಂದೆಯ ಮೂಲಕ ಬಹಳಷ್ಟು ಸಹಯೋಗ ಸಿಗುತ್ತಿದೆ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ಕೂಡ ನಿಮಗೆ ಇಷ್ಟೊಂದು ಸಹಯೋಗವನ್ನು ನೀಡಲು ಸಾಧ್ಯ ಇಲ್ಲ. ಈಗ ಬೇಗ ಕೋಟೆಯನ್ನು ನಿರ್ಮಾಣ ಮಾಡಬೇಕು. ಈಗ ಮಕ್ಕಳಾದ ನಿಮಗೆ ಪರಮಾತ್ಮ ತಂದೆ ವಿಶ್ವದ ರಾಜ್ಯಭಾಗ್ಯವನ್ನು ನೀಡುತ್ತಿದ್ದಾರೆ. ಅಂದ ಮೇಲೆ ಮಕ್ಕಳಲ್ಲಿ ಬಹಳಷ್ಟು ಉತ್ಸಾಹ ಇದೆ. ಅಲ್ಲಸಲ್ಲದ ವ್ಯರ್ಥ ಮಾತಿನಲ್ಲಿ ಬುದ್ಧಿ ಬಹಳಷ್ಟು ಸಿಕ್ಕಿಹಾಕಿಕೊಂಡಿರುತ್ತದೆ. ಮಾತೆಯರ ಜೀವನದಲ್ಲಿ ಬಂಧನದ ಬಹಳ ದೊಡ್ಡ ತೊಂದರೆ ಇದೆ. ಪುರುಷರ ಜೀವನದಲ್ಲಿ ಯಾವುದೇ ಪ್ರಕಾರದ ಬಂಧನ ಇಲ್ಲ. ಮಾತೆಯರಿಗೆ ಅಬಲೆಯರು ಎಂದು ಕರೆಯಲಾಗುತ್ತದೆ. ಪುರುಷರು ಶಕ್ತಿಶಾಲಿಗಳಾಗಿರುತ್ತಾರೆ. ಪುರುಷರು ಮದುವೆಯನ್ನು ಮಾಡಿಕೊಳ್ಳುತ್ತಾರೆ. ಮದುವೆಯ ಸಮಯದಲ್ಲಿ ಪುರುಷರಿಗೆ ಶಕ್ತಿಯನ್ನು ತುಂಬುತ್ತಾರೆ. ನಿಮ್ಮ ಪತ್ನಿಗೆ ನೀವೇ ಗುರು ಆಗಿದ್ದೀರಾ, ನೀವೇ ಈಶ್ವರ ಆಗಿದ್ದೀರಾ, ನೀವೇ ಸರ್ವಸ್ವ ಆಗಿದ್ದೀರಾ ಎಂದು ಪುರುಷರಿಗೆ ಶಕ್ತಿಯನ್ನು ತುಂಬುತ್ತಾರೆ. ಸ್ತ್ರೀಯರು ಪುರುಷರಿಗೆ ಬಾಲ ಆಗಿದ್ದಾರೆ ಎಂದು ಅನುಭವವನ್ನು ಮಾಡಿಸುತ್ತಾರೆ. ಸ್ತ್ರೀ ಕೇವಲ ಪುರುಷರಿಗೆ ಬಾಲ ಆಗಿದ್ದಾರೆ ಎಂದು ಹೇಳುತ್ತಾರೆ. ಪತ್ನಿಯಾದ ನೀವು ಕೇವಲ ಪತಿಯ ಬಾಲವನ್ನು ಹಿಡಿದುಕೊಂಡು ಹೋಗುವಂತವರಾಗಿದ್ದೀರಾ ಎಂದು ಹೇಳುತ್ತಾರೆ. ನಂತರ ಪತ್ನಿಯರು ಸತ್ಯವಾಗಿಯೂ ಪತಿಯ ಬಾಲವನ್ನು ಹಿಡಿದುಕೊಂಡು ಬಿಡುತ್ತಾರೆ. ಅಂದರೆ ವರ್ತಮಾನ ಸಮಯದಲ್ಲಿ ಎಲ್ಲಾ ಮಹಿಳೆಯರು ಪತ್ನಿಯ ಬಾಲವನ್ನು ಹಿಡಿದುಕೊಂಡು ಜೋತಾಡುತ್ತಿದ್ದಾರೆ. ಪತಿಯ ಬಗ್ಗೆ ಪತ್ನಿಯರಿಗೆ ಬಹಳಷ್ಟು ಮೋಹ ಇದೆ. ಮಕ್ಕಳ ಬಗ್ಗೆ ಸ್ತ್ರೀಯರಿಗೆ ಬಹಳಷ್ಟು ಮೋಹ ಇದೆ. ಪುರುಷರಿಗೆ ತಮ್ಮ ಪತ್ನಿ ಮತ್ತು ಮಕ್ಕಳ ಬಗ್ಗೆ ಅಷ್ಟೊಂದು ಮೋಹ ಇರುವುದಿಲ್ಲ. ಪುರುಷರು ತಮ್ಮ ಪತ್ನಿ ಸತ್ತರೆ ಒಂದು ಚಪ್ಪಲ್ ಸಮಾಪ್ತಿಯಾಯಿತು ಎಂದು ತಿಳಿದುಕೊಂಡು ಎರಡನೇ ಚಪ್ಪಲನ್ನು ಖರೀದಿ ಮಾಡುತ್ತಾರೆ. ನಂತರ ಮೂರನೇ ಚಪ್ಪಲನ್ನು ಖರೀದಿ ಮಾಡುತ್ತಾರೆ. ಅಂದರೆ ಮೊದಲನೇ ಪತ್ನಿ ಸತ್ತ ತಕ್ಷಣ ಎರಡನೇ ಮದುವೆಯನ್ನು ಮಾಡಿಕೊಳ್ಳುತ್ತಾರೆ. ಎರಡನೇ ಪತ್ನಿಗೆ ಏನಾದರೂ ಆದರೆ ಮೂರನೇ ಮದುವೆಯನ್ನು ಮಾಡಿಕೊಳ್ಳುತ್ತಾರೆ. ಪುರುಷರಿಗೆ ಈ ರೀತಿ ಪತ್ನಿಯರನ್ನು ಚೇಂಜ್ ಮಾಡುವಂತಹ ಅಭ್ಯಾಸ ಆಗಿದೆ. ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಿರುತ್ತಾರೆ, ಇಂತಿಂತಹ ಮಾತನ್ನು ಪೇಪರ್ನಲ್ಲಿ ಪ್ರಿಂಟ್ ಮಾಡಿಸಬೇಕು. ಮಕ್ಕಳಾದ ನೀವು ತಂದೆಯ ಪ್ರತ್ಯಕ್ಷತೆಯನ್ನು ಮಾಡಬೇಕು. ಪರಮಾತ್ಮ ತಂದೆಯ ಬಗ್ಗೆ ಎಲ್ಲರಿಗೂ ಜ್ಞಾನವನ್ನು ತಿಳಿಸುವುದು ನಿಮ್ಮ ಕೆಲಸ ಆಗಿದೆ. ಪರಮಾತ್ಮ ತಂದೆಯ ಜೊತೆಗೆ ಬ್ರಹ್ಮ ತಂದೆ ಕೂಡ ಇದ್ದಾರೆ. ಅಂದ ಮೇಲೆ ಈ ಬ್ರಹ್ಮ ತಂದೆ ಜ್ಞಾನವನ್ನು ಹೇಳುವುದಕ್ಕೋಸ್ಕರ ಹೊರಗಡೆ ಜಗತ್ತಿಗೆ ಹೋಗಲು ಸಾಧ್ಯ ಇಲ್ಲ.
ಮಕ್ಕಳು ಪರಮಾತ್ಮ ಶಿವತಂದೆಯನ್ನು ಕೇಳುತ್ತಾರೆ, Shivbaba, ನಮ್ಮ ಜೀವನದಲ್ಲಿ ಇಂತಿಂತಹ ತೊಂದರೆ ಬಂದಿದೆ, ನೀವು ನಮಗೆ ಈ ತೊಂದರೆಯಿಂದ ಮುಕ್ತ ಆಗಲು ಸಲಹೆಯನ್ನು ನೀಡಿ ಎಂದು. ಮಕ್ಕಳು ಇಂತಿಂತಹ ವಿಚಾರದ ಬಗ್ಗೆ ಪರಮಾತ್ಮ ತಂದೆಯನ್ನು ಕೇಳುತ್ತಿರುತ್ತಾರೆ. ಪರಮಾತ್ಮ ತಂದೆ ಬಂದಿರುವುದೇ ಪತಿತರನ್ನು ಪಾವನರನ್ನಾಗಿ ಮಾಡುವುದಕ್ಕೋಸ್ಕರ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ಮಕ್ಕಳಾದ ನಿಮಗೆ ಎಲ್ಲಾ ಮಾತಿನ ಜ್ಞಾನ ಪ್ರಾಪ್ತಿಯಾಗುತ್ತಿದೆ. ಪ್ರಯತ್ನ ಪಟ್ಟು ಪರಸ್ಪರ ಸೇರಿ ಸೇವೆಯನ್ನು ವೃದ್ಧಿ ಮಾಡುವಂತಹ ಸಲಹೆಯನ್ನು ರಚನೆ ಮಾಡಿ. ಈಗ ಮಕ್ಕಳಾದ ನೀವು ವಿಹಂಗ ಮಾರ್ಗದ ಸೇವೆಯ ತಮಾಷೆಯನ್ನು ಮಾಡಿ ತೋರಿಸಬೇಕು. ಇರುವೆಯ ಮಾರ್ಗದಲ್ಲಿ ಸೇವೆಯಂತೂ ನಡೆಯುತ್ತಾ ಬಂದಿದೆ. ಇಲ್ಲಿಯವರೆಗೂ ಇರುವೆ ಮಾರ್ಗದ ಸೇವೆಯನ್ನು ಮಾಡುತ್ತಿದ್ದೀರಾ. ಆದರೆ ಈಗ ಎಂತಹ ತಮಾಷೆಯನ್ನು ಮಾಡಿ ತೋರಿಸಬೇಕು ಅಂದರೆ ನಿಮ್ಮ ಸೇವೆಯ ಮೂಲಕ ಅನೇಕರ ಕಲ್ಯಾಣ ಆಗಬೇಕು. ಪರಮಾತ್ಮ ತಂದೆ ಕಲ್ಪದ ಮೊದಲೂ ಕೂಡ ಈ ಮಾತನ್ನು ತಿಳಿಸಿದ್ದರು, ಈಗಲೂ ಕೂಡ ಈ ಮಾತನ್ನು ತಿಳಿಸುತ್ತಿದ್ದಾರೆ. ಅನೇಕ ಮಕ್ಕಳ ಬುದ್ಧಿ ಯಾವುದೋ ಒಂದು ಮಾತಿನಲ್ಲಿ ಸಿಕ್ಕಿ ಹಾಕಿಕೊಂಡಿದೆ. ಮಕ್ಕಳಿಗೆ ಸೇವೆಯನ್ನು ಮಾಡುವಂತಹ ಉತ್ಸಾಹವೇ ಇಲ್ಲ. ಮಕ್ಕಳು ತಕ್ಷಣ ದೇಹಾಭಿಮಾನಕ್ಕೆ ವಶ ಆಗುತ್ತಾರೆ. ದೇಹಾಭಿಮಾನ ನಮ್ಮ ಸತ್ಯಾನಾಶವನ್ನು ಮಾಡಿದೆ. ಈಗ ಪರಮಾತ್ಮ ತಂದೆ ಸತ್ಯವಂತರಾಗುವುದಕ್ಕೋಸ್ಕರ ಎಷ್ಟು ಸಹಜ ಮಾತನ್ನು ತಿಳಿಸುತ್ತಾರೆ. ಈಗ ಪರಮಾತ್ಮ ತಂದೆ ನಮ್ಮನ್ನು ಶ್ರೇಷ್ಠರನ್ನಾಗಿ ಮಾಡುವುದಕ್ಕೋಸ್ಕರ ಎಷ್ಟು ಸಹಜ ಮಾತನ್ನು ತಿಳಿಸುತ್ತಾರೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡಿ, ಆಗ ನಿಮಗೆ ಶಕ್ತಿ ಬರುತ್ತದೆ. ತಂದೆಯನ್ನು ನೆನಪು ಮಾಡದೇ ಇದ್ದರೆ ನಿಮಗೆ ಶಕ್ತಿ ಬರುವುದಿಲ್ಲ. ಬಲೆ ಮಕ್ಕಳು ಸೆಂಟರನ್ನು ಸಂಭಾಲನೆ ಮಾಡುತ್ತಾರೆ, ಆದರೆ ಮಕ್ಕಳಿಗೆ ದೇಹಾಭಿಮಾನ ಇರುವ ಕಾರಣ ಅಷ್ಟೊಂದು ನಶೆ ಇಲ್ಲ. ನೀವು ಆತ್ಮ ಅಭಿಮಾನಿಯಾದರೆ ನಿಮಗೆ ನಶೆ ಇರುತ್ತದೆ. ನಾವೀಗ ಯಾವ ತಂದೆಗೆ ಮಕ್ಕಳಾಗಿದ್ದೇವೆ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ಎಷ್ಟು ಜಾಸ್ತಿ ಸಮಯ ನೀವು ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆಗಿರುತ್ತೀರೋ ಅಷ್ಟು ನಿಮಗೆ ಶಕ್ತಿ ಬರುತ್ತದೆ. ಅರ್ಧ ಕಲ್ಪದ ದೇಹಾಭಿಮಾನದ ನಶೆ ಮಕ್ಕಳಿಗೆ ಇದೆ. ಆತ್ಮ ಅಭಿಮಾನಿ ಆಗುವ ಮಾತಿನಲ್ಲಿ ಬಹಳಷ್ಟು ಪರಿಶ್ರಮದ ಅನುಭವ ಆಗುತ್ತದೆ. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಈಗ ನಾವು ಬಹಳಷ್ಟು ಜ್ಞಾನವನ್ನು ಧಾರಣೆ ಮಾಡಿಕೊಂಡಿದ್ದೇವೆ. ಅನೇಕರಿಗೆ ನಾವು ಜ್ಞಾನವನ್ನು ತಿಳಿಸುತ್ತಿರುತ್ತೇವೆ. ಆದರೆ ಜ್ಞಾನವನ್ನು ಹೇಳುವಾಗ ಜ್ಞಾನ ಅನ್ನುವ ಖಡ್ಗದಲ್ಲಿ ನೆನಪಿನ ಹರಿತ ಇರಬೇಕು. ಜ್ಞಾನ ಖಡ್ಗ ಆಗಿದೆ, ನೆನಪು ಯಾತ್ರೆಯಾಗಿದೆ. ಜ್ಞಾನವೇ ಬೇರೆ, ನೆನಪೇ ಬೇರೆ ಆಗಿದೆ. ಜ್ಞಾನದಲ್ಲಿ ನೆನಪಿನ ಯಾತ್ರೆಯ ಹರಿತ ಇರಬೇಕು. ಜ್ಞಾನದಲ್ಲಿ ನೆನಪಿನ ಯಾತ್ರೆಯ ಹರಿತ ಇರದೇ ಇದ್ದರೆ ಜ್ಞಾನ ಅನ್ನುವ ಖಡ್ಗದಲ್ಲಿ ಹರಿತ ಇಲ್ಲದೇ ಇರುವ ಕಾರಣ ಜ್ಞಾನದ ಖಡ್ಗ ಕಟ್ಟಿಗೆಯ ಖಡ್ಗ ಆಗಿಬಿಡುತ್ತದೆ. ಸಿಕ್ಕರು ಖಡ್ಗಕ್ಕೆ ಎಷ್ಟೊಂದು ಗೌರವವನ್ನು ಕೊಡುತ್ತಾರೆ, ಸಿಕ್ಕರು ಕತ್ತಿಗೆ ಎಷ್ಟೊಂದು ಗೌರವವನ್ನು ಕೊಡುತ್ತಾರೆ. ಅಲ್ಲಿ ಹಿಂಸೆಯ ಮಾತಿತ್ತು, ಅವರ ಮಧ್ಯದಲ್ಲಿ ಯುದ್ಧ ನಡೆಯಿತು. ವಾಸ್ತವದಲ್ಲಿ ಗುರುಗಳು ಯುದ್ಧವನ್ನು ಮಾಡಲು ಸಾಧ್ಯ ಇಲ್ಲ. ಗುರುಗಳು ಅಹಿಂಸಕರಾಗಿರಬೇಕು. ಯುದ್ಧದ ಮೂಲಕ ಸದ್ಗತಿ ಸಿಗುವುದಿಲ್ಲ. ನಿಮ್ಮ ಮಾತು ಯೋಗದ ಮಾತಾಗಿದೆ. ನೆನಪಿನ ಶಕ್ತಿ ಇಲ್ಲದೆ ಜ್ಞಾನದ ಖಡ್ಗವನ್ನು ಕಾರ್ಯದಲ್ಲಿ ಬಳಸಲು ಸಾಧ್ಯ ಇಲ್ಲ. ಜ್ಞಾನದ ಖಡ್ಗ ಕಾರ್ಯದಲ್ಲಿ ಉಪಯೋಗಕ್ಕೆ ಬರಬೇಕು ಅಂದರೆ ಜ್ಞಾನದ ಖಡ್ಗದಲ್ಲಿ ನೆನಪಿನ ಶಕ್ತಿ ಇರಬೇಕು. ಅಪವಿತ್ರ ದೃಷ್ಟಿ ಬಹಳಷ್ಟು ನಷ್ಟವನ್ನು ಮಾಡಿಸುತ್ತದೆ. ಆತ್ಮ ಕಿವಿಗಳ ಮೂಲಕ ಕೇಳಿಸಿಕೊಳ್ಳುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ತಂದೆಯ ನೆನಪಿನ ನಶೆಯಲ್ಲಿ ಸದಾ ಇರಬೇಕು. ಆಗ ಸೇವೆ ವೃದ್ಧಿಯಾಗುತ್ತಿರುತ್ತದೆ. ಕೆಲವೊಮ್ಮೆ ಕೆಲವೊಮ್ಮೆ ಮಕ್ಕಳು ಹೇಳುತ್ತಾರೆ, ಬಾಬಾ ಸಂಬಂಧಿಗಳು ಈ ಜ್ಞಾನದ ಮಾತನ್ನು ಕೇಳುವುದೇ ಇಲ್ಲ ಎಂದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ನೆನಪಿನ ಯಾತ್ರೆಯಲ್ಲಿ ಕಚ್ಚಾ ಆಗಿದ್ದೀರಾ, ಆದ್ದರಿಂದ ಜ್ಞಾನದ ಖಡ್ಗ ಕೆಲಸಕ್ಕೆ ಬರುತ್ತಿಲ್ಲ. ನೆನಪಿನ ಪರಿಶ್ರಮವನ್ನು ಪಡಿ. ತಂದೆಯನ್ನು ನೆನಪು ಮಾಡುವ ಪರಿಶ್ರಮವನ್ನು ಪಡಬೇಕು. ಇದರಲ್ಲಿ ಗುಪ್ತ ಪರಿಶ್ರಮ ಇದೆ. ಮುರುಳಿಯನ್ನು ನುಡಿಸುವುದು ಪ್ರತ್ಯಕ್ಷ ಆಗಿದೆ. ನೆನಪಿನಲ್ಲೇ ಗುಪ್ತ ಪರಿಶ್ರಮ ಇದೆ. ನೆನಪಿನ ಮೂಲಕ ಶಕ್ತಿ ಸಿಗುತ್ತದೆ, ಜ್ಞಾನದ ಮೂಲಕ ಶಕ್ತಿ ಸಿಗುವುದಿಲ್ಲ. ನೀವೀಗ ಪತಿತರಿಂದ ಪಾವನರಾಗಬೇಕು. ನೆನಪಿನ ಶಕ್ತಿಯ ಮೂಲಕ ನೀವು ಪತಿತರಿಂದ ಪಾವನರಾಗುತ್ತೀರಾ. ಪುರುಷಾರ್ಥವನ್ನು ಮಾಡಿ ಸಂಪಾದನೆಯನ್ನು ಮಾಡಿಕೊಳ್ಳಬೇಕು. ಮಕ್ಕಳು ಯಾವಾಗ ನೆನಪಿನ ಯಾತ್ರೆಯಲ್ಲಿ ಏಕರಸವಾಗಿ ಸ್ಥಿತ ಆಗುತ್ತೀರೋ ಆಗ ನಿಮ್ಮ ಸ್ಥಿತಿ ಚೆನ್ನಾಗಿರುತ್ತದೆ ಮತ್ತು ನಿಮಗೆ ಬಹಳಷ್ಟು ಖುಷಿ ಇರುತ್ತದೆ. ಮತ್ತು ಯಾವಾಗ ನಿಮ್ಮ ನೆನಪು ಸರಿ ಇರುವುದಿಲ್ಲವೋ ಆಗ ಯಾವುದಾದರೂ ಒಂದು ಮಾತಿನಲ್ಲಿ ಪೆಟ್ಟನ್ನು ತಿನ್ನುತ್ತೀರಾ ಮತ್ತು ಖುಷಿ ಮಾಯ ಆಗಿ ಬಿಡುತ್ತದೆ. ವಿದ್ಯಾರ್ಥಿಗಳು ಟೀಚರನ್ನು ನೆನಪು ಮಾಡುವ ಅವಶ್ಯಕತೆ ಇದೆಯೇನು? ವಿದ್ಯಾರ್ಥಿಗಳು ಕಷ್ಟಪಟ್ಟು ಟೀಚರನ್ನು ನೆನಪು ಮಾಡಬೇಕಾಗುತ್ತದೆಯೇನು? ಇಲ್ಲ. ಸಹಜವಾಗಿ ವಿದ್ಯಾರ್ಥಿಗಳಿಗೆ ಟೀಚರ್ನ ನೆನಪಿರುತ್ತದೆ. ಇಲ್ಲಿ ಮನೆಯಲ್ಲೇ ಇದ್ದರೂ ಎಲ್ಲಾ ಕಾರ್ಯವನ್ನು ಮಾಡುತ್ತಿದ್ದರೂ ನೀವು ಟೀಚರನ್ನು ನೆನಪು ಮಾಡಬೇಕು. ಈ ಟೀಚರ್ನ ಮೂಲಕ ಬಹಳ ಶ್ರೇಷ್ಠ ಪದವಿ ಸಿಗುತ್ತದೆ. ಗೃಹಸ್ಥ ವ್ಯವಹಾರದಲ್ಲೇ ಇರಬೇಕು, ಟೀಚರ್ನ ನೆನಪು ಕೂಡ ಇರಬೇಕು. ಆಗ ತಂದೆ ಮತ್ತು ಗುರುವಿನ ನೆನಪು ಅವಶ್ಯವಾಗಿ ಇರುತ್ತದೆ. ತಂದೆ ಅನೇಕ ಪ್ರಕಾರದಿಂದ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಆದರೆ ಮನೆಯಲ್ಲಿ ಇರುವಾಗ ಮಕ್ಕಳು ಪುನಃ ಧನ ಸಂಪತ್ತನ್ನು ನೋಡಿ, ತಮ್ಮ ಮಕ್ಕಳು ಮೊಮ್ಮಕ್ಕಳನ್ನು ನೋಡಿ ತಂದೆಯ ನೆನಪನ್ನು ಮರೆತು ಬಿಡುತ್ತಾರೆ. ಪರಮಾತ್ಮ ತಂದೆ ಎಷ್ಟು ಸಹಜ ರೂಪದಲ್ಲಿ ಜ್ಞಾನವನ್ನು ತಿಳಿಸುತ್ತಾರೆ. ಈಗ ನೀವು ಆತ್ಮಿಕ ಸೇವೆಯನ್ನು ಮಾಡಬೇಕು.
ತಂದೆಯ ನೆನಪೇ ಸರ್ವಶ್ರೇಷ್ಠ ಸೇವೆ ಆಗಿದೆ. ಮನಸ್ಸಾ ವಾಚಾ ಕರ್ಮಣ ಬುದ್ಧಿಯಲ್ಲಿ ಒಬ್ಬ ತಂದೆಯ ನೆನಪೇ ಇರಬೇಕು. ಬಾಯಿಯ ಮೂಲಕ ಜ್ಞಾನದ ಮಾತನ್ನು ತಿಳಿಸಿ. ನೀವೀಗ ಯಾರಿಗೂ ದುಃಖವನ್ನು ಕೊಡಬಾರದು. ನೀವೀಗ ಯಾವುದೇ ಪ್ರಕಾರದ ಅಕರ್ತವ್ಯವನ್ನು ಮಾಡಬಾರದು. ಮೊದಲನೇ ಮುಖ್ಯ ಮಾತು ಅಂದರೆ ತಂದೆಯ ಬಗ್ಗೆ ಅರ್ಥ ಮಾಡಿಕೊಳ್ಳದೇ ಇದ್ದರೆ ನೀವು ಬೇರೆ ಯಾವ ಮಾತನ್ನೂ ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಮೊದಲು ತಂದೆಯ ಬಗ್ಗೆ ಪಕ್ಕಾ ಮಾಡಿಸಿ. ತಂದೆಯ ಬಗ್ಗೆ ಪಕ್ಕಾ ಆದ ನಂತರ ಮುಂದಿನ ಚಿತ್ರದ ಸಮ್ಮುಖಕ್ಕೆ ಕರೆದುಕೊಂಡು ಹೋಗಬೇಕು. ಪರಮಾತ್ಮ ತಂದೆಯ ಬಗ್ಗೆ ಎಲ್ಲಿಯವರೆಗೂ ಪಕ್ಕಾ ರೂಪದಲ್ಲಿ ನಿಶ್ಚಯ ಧಾರಣೆ ಆಗುವುದಿಲ್ಲವೋ ಅಲ್ಲಿಯವರೆಗೂ ಮುಂದಿನ ಚಿತ್ರದ ಸಮ್ಮುಖಕ್ಕೆ ಅವರನ್ನು ಕರೆದುಕೊಂಡು ಹೋಗಬಾರದು. ಶಿವ ತಂದೆ ರಾಜಯೋಗವನ್ನು ಕಲಿಸಿ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಈ ಚೀಚಿ ಜಗತ್ತಿನಲ್ಲಿ ಮಾಯೆಯ ಶೋ ಬಹಳಷ್ಟು ಇದೆ. ಜಗತ್ತಿನಲ್ಲಿ ಎಷ್ಟೊಂದು ಫ್ಯಾಷನ್ ಇದೆ. ಈ ಚೀಚಿ ಜಗತ್ತಿನ ಬಗ್ಗೆ ನಿಮಗೆ ತಿರಸ್ಕಾರ ಬರಬೇಕು. ಒಬ್ಬ ತಂದೆಯ ನೆನಪಿನ ಮೂಲಕ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ತಂದೆಯ ನೆನಪಿನ ಮೂಲಕ ನೀವು ಪವಿತ್ರರಾಗುತ್ತೀರಾ. ನೀವೀಗ ನಿಮ್ಮ ಸಮಯವನ್ನು ವ್ಯರ್ಥವಾಗಿ ಕಳೆಯಬೇಡಿ. ಜ್ಞಾನವನ್ನು ಚೆನ್ನಾಗಿ ಧಾರಣೆ ಮಾಡಿಕೊಳ್ಳಿ. ಮಾಯೆ ಅನ್ನುವ ಶತ್ರು ಅನೇಕರ ಬುದ್ಧಿಶಕ್ತಿಯನ್ನು ಸಮಾಪ್ತಿ ಮಾಡಿಬಿಡುತ್ತದೆ. ಕಮಾಂಡರ್ ತಪ್ಪನ್ನು ಮಾಡಿದರೆ ಅವರನ್ನು ಡಿಸ್ಮಿಸ್ ಮಾಡಲಾಗುತ್ತದೆ. ಕಮಾಂಡರ್ ತಪ್ಪನ್ನು ಮಾಡಿದಾಗ ಕಮಾಂಡರ್ಗೆ ಸ್ವಯಂ ನಾಚಿಕೆ ಆಗುತ್ತದೆ. ನಂತರ ಅವರನ್ನು ಆ ಪದವಿಯಿಂದ ಕೆಳಗಡೆ ಇಳಿಸುತ್ತಾರೆ. ಇಲ್ಲೂ ಕೂಡ ಅದೇ ರೀತಿ ಆಗುತ್ತದೆ. ಒಳ್ಳೊಳ್ಳೆ ಕಮಾಂಡರ್ಸ್ ಕೂಡ ಕೆಲವೊಮ್ಮೆ ಮಾಯೆಗೆ ವಶ ಆಗಿ ಜ್ಞಾನ ಮಾರ್ಗವನ್ನು ಬಿಟ್ಟು ಮಾಯ ಆಗಿ ಬಿಡುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ನೆನಪಿನ ಗುಪ್ತ ಪರಿಶ್ರಮವನ್ನು ಪಡಬೇಕು. ನೆನಪಿನ ನಶೆಯಲ್ಲಿ ಇದ್ದರೆ ಸೇವೆ ಸ್ವತಃ ವೃದ್ಧಿಯಾಗುತ್ತದೆ. ಮನಸ್ಸಾ ವಾಚಾ ಕರ್ಮಣ ತಂದೆಯ ನೆನಪಿನಲ್ಲಿ ಇರುವಂತಹ ಪುರುಷಾರ್ಥವನ್ನು ಮಾಡಬೇಕು. ಸೆಕೆಂಡ್ ಪಾಯಿಂಟ್, ಬಾಯಿಯ ಮೂಲಕ ಜ್ಞಾನದ ಮಾತನ್ನೇ ಅನ್ಯರಿಗೆ ತಿಳಿಸಬೇಕು. ಯಾರಿಗೂ ದುಃಖವನ್ನು ಕೊಡಬಾರದು. ಯಾವುದೇ ಪ್ರಕಾರದ ಅಕರ್ತವ್ಯವನ್ನು ಮಾಡಬಾರದು. ಆತ್ಮ ಅಭಿಮಾನಿ ಆಗುವಂತಹ ಪರಿಶ್ರಮವನ್ನು ಪಡಬೇಕು. ಇಂದಿನ ವರದಾನ ಆಗಿದೆ. ಕಬ್ಬಿಣದ ಸಮಾನ ಆಗಿರುವ ಆತ್ಮರನ್ನು ಪಾರಸ್ದ ಸಮಾನ ಮಾಡುವಂತಹ ಮಾಸ್ಟರ್ ಪಾರಸನಾಥರಾಗಿ.
ನೀವೆಲ್ಲರೂ ಪಾರಸನಾಥ ಆದಂತಹ ತಂದೆಗೆ ಮಕ್ಕಳಾಗಿದ್ದೀರಾ. ಪಾರಸನಾಥ ಆದಂತಹ ತಂದೆಗೆ ಮಕ್ಕಳಾದ ನೀವು ಮಾಸ್ಟರ್ ಪಾರಸನಾಥ ಆಗಿದ್ದೀರಾ. ಅಂದ ಮೇಲೆ ಕಬ್ಬಿಣದ ಸಮಾನ ಆದಂತಹ ಯಾವುದೇ ಆತ್ಮರಿರಬಹುದು, ಎಂತಹ ಕಬ್ಬಿಣದ ಸಮಾನ ಆಗಿರುವ ಆತ್ಮರಿರಬಹುದು, ಆದರೆ ನಿಮ್ಮ ಸಂಘದ ಮೂಲಕ ಕಬ್ಬಿಣ ಕೂಡ ಪಾರಸ ಆಗಿಬಿಡಬೇಕು. ಇವರು ಕಬ್ಬಿಣ ಆಗಿದ್ದಾರೆ ಎಂದು ಎಂದೂ ವಿಚಾರವನ್ನು ಮಾಡಬೇಡಿ. ಕಬ್ಬಿಣವನ್ನು ಚಿನ್ನವನ್ನಾಗಿ ಮಾಡುವುದೇ ಪಾರಸ್ದ ಕೆಲಸ ಆಗಿದೆ. ಇದೇ ಗುರಿ ಮತ್ತು ಇದೇ ಲಕ್ಷಣವನ್ನು ಸದಾ ಸ್ಮೃತಿಯಲ್ಲಿ ಇಟ್ಟುಕೊಂಡು ಪ್ರತಿಯೊಂದು ಸಂಕಲ್ಪವನ್ನು ಮಾಡಬೇಕು, ಪ್ರತಿಯೊಂದು ಕಾರ್ಯವನ್ನು ಮಾಡಬೇಕು. ಆಗ ಆತ್ಮನಾದ ನಾನು ಅನೇಕ ಆತ್ಮರನ್ನು ಚಿನ್ನದ ಸಮಾನ ಮಾಡುವುದಕ್ಕೋಸ್ಕರ ಅವರಿಗೆ ಶಕ್ತಿಯನ್ನು ನೀಡುತ್ತಿದ್ದೇನೆ ಎಂದು ಅನುಭವ ಆಗುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಪ್ರತಿಯೊಂದು ಕಾರ್ಯವನ್ನು ಸಾಹಸದಿಂದ ಮಾಡಿ, ಆಗ ಸರ್ವರ ಗೌರವ ಪ್ರಾಪ್ತಿಯಾಗುತ್ತದೆ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಸಹಜ ಯೋಗಿ ಆಗಬೇಕು ಎಂದು ಬಯಸಿದರೆ ಪರಮಾತ್ಮನ ಪ್ರೀತಿಯ ಅನುಭವವನ್ನು ಮಾಡಿ. ಪರಮಾತ್ಮ ತಂದೆಯ ಪ್ರೀತಿ ಈ ಶ್ರೇಷ್ಠ ಬ್ರಾಹ್ಮಣ ಜನ್ಮಕ್ಕೆ ಆಧಾರ ಆಗಿದೆ. ಹೇಳುತ್ತಾರೆ, ಪ್ರೀತಿ ಇದ್ದರೆ ಜಗತ್ತೇ ಇದ್ದಂತೆ, ಪ್ರೀತಿ ಇದ್ದರೆ ಜೀವನ ಇದ್ದಂತೆ. ಪ್ರೀತಿಯೇ ಜಗತ್ತಾಗಿದೆ, ಪ್ರೀತಿಯೇ ಜೀವ ಆಗಿದೆ ಎಂದು ಹೇಳುತ್ತಾರೆ. ಪ್ರೀತಿ ಇಲ್ಲ ಅಂದರೆ ಜೀವನವೇ ಇಲ್ಲ. ಪ್ರೀತಿ ಇರದೇ ಇದ್ದರೆ ನಾವು ಸತ್ತಂತೆ. ಪ್ರೀತಿ ಇಲ್ಲ ಅಂದರೆ ನಮ್ಮ ಪಾಲಿಗೆ ಜಗತ್ತೇ ಇಲ್ಲ. ಪ್ರೀತಿ ಪ್ರಾಪ್ತಿಯಾದರೆ ಜಗತ್ತೇ ಸಿಕ್ಕಂತೆ. ಜಗತ್ತಿನ ಜನ ಒಂದು ಹನಿ ಪ್ರೀತಿಗೋಸ್ಕರ ಬಾಯಾರಿದ್ದಾರೆ ಮತ್ತು ಮಕ್ಕಳಾದ ನೀವು ಪರಮಾತ್ಮನ ಪ್ರೀತಿಯಲ್ಲಿ ಸಮಾವೇಶ ಆಗಿದ್ದೀರಾ. ಮಕ್ಕಳಾದ ನಿಮಗೆ ಪರಮಾತ್ಮನ ಪ್ರೀತಿಯೇ ಆಸ್ತಿಯಾಗಿದೆ. ಪರಮಾತ್ಮನ ಪ್ರೀತಿ ನಮಗೆ ಆಸ್ತಿಯ ರೂಪದಲ್ಲಿ ಸಿಕ್ಕಿದೆ. ಪರಮಾತ್ಮನ ಪ್ರೀತಿಯಲ್ಲೇ ಪಾಲನೆಯನ್ನು ಪಡೆದುಕೊಳ್ಳುತ್ತಿರಬೇಕು ಮತ್ತು ಪರಮಾತ್ಮನ ಪ್ರೀತಿಯ ಆಧಾರದಿಂದ ಈ ಬ್ರಾಹ್ಮಣ ಜೀವನದಲ್ಲಿ ಮುಂದೆ ಹೋಗಬೇಕು. ಅಂದ ಮೇಲೆ ಸದಾ ಪ್ರೀತಿಯ ಸಾಗರನ ಪ್ರೀತಿಯಲ್ಲಿ ಲವಲೀನರಾಗಿರಬೇಕು. ಪರಮಾತ್ಮ ತಂದೆಯ ಪ್ರೀತಿಯಲ್ಲಿ ತಲ್ಲೀನರಾಗಿರಬೇಕು. ಒಳ್ಳೆಯದು. Omshanti.